ಪ್ರಿಯ ವೀಕ್ಷಕರೇ, ನಿಜಕ್ಕೂ ಪ್ರತಿಯೊಬ್ಬರು ಕೂಡ ಖುಷಿ ಪಡುವಂತಹ ವಿಚಾರ. Ashwini ಮೇಡಮ್ ಅವರು ಎಲ್ಲರಿಗೂ ಕೂಡ ಇಷ್ಟ ಆಗುವಂತಹ ಕೆಲಸವನ್ನ ಈ ದಿನ ಮಾಡಿದ್ದಾರೆ. ಎಸ್ ಹೌದು, ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೂ ಮುನ್ನ ನೀವಿನ ನಮ್ಮ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಟ್ಟು "ಮಿಸ್ you Appu boss" ಅಂತ ಕಮೆಂಟ್ ಮಾಡಿ. Appu boss ಇದ್ದಿದ್ರೆ ಇದು ಎಷ್ಟು ಖುಷಿ ಪಟ್ಟಿರೋರು Ashwini ಮೇಡಮ್ ಮಾಡ್ತಿರುವಂತಹ ಒಂದು ಒಳ್ಳೆ ಕೆಲಸವನ್ನ ನೋಡಿ. ಯಾವಾಗಲೂ ಕೂಡ ನಾವು ಅಂದ್ಕೊಳ್ಳುವ ಹಾಗೆ ಸಿನಿಮಾ ಕ್ಷೇತ್ರದಲ್ಲಿ Ashwini ಮೇಡಮ್ ನಿರತರಾಗಿದ್ರು. ಅದನ್ನ ಮೀರಿ ಒಂದು ಸ್ಟೆಪ್ ಆಚೆ ಕಡೆ ಯೋಚನೆ ಮಾಡಿ ಇನ್ನೊಂದು ಮಹತ್ವದಂತ ಹಂತಕ್ಕೆ ಹೋಗಿದ್ದಾರೆ. Ashwini ಮೇಡಮ್ ಒಳ್ಳೆ ಕೆಲಸ ಮಾಡ್ತಾರೆ. ಅದು ಸ್ಕೂಲ್ ವಿಚಾರವಾಗಿ ನೋಡಿ, ಸ್ಕೂಲ್ ಡ್ರೆಸ್ ರೀತಿಯ ಒಂದು ಆ ಶಾಲೆಗೆ ಹೋಗುವ ರೀತಿ ಇದೀಗ Ashwini ಮೇಡಮ್ ರೆಡಿ ಆಗಿದ್ದಾರೆ ತಮ್ಮ ಫ್ರೆಂಡ್ಸ್ ಒಟ್ಟಿಗೆ. ಅದೇನಂದ್ರೆ ಚಿಕ್ಕ ಮಕ್ಕಳಿಗೆ ಒಂದು ಪ್ರೀ ಸ್ಕೂಲ್ ಅನ್ನು ಓಪನ್ ಮಾಡಿದ್ದಾರೆ. ಸೊ ಅದಕ್ಕೆ ಟ್ರೈನಿಂಗ್ ಅನ್ನ ತೆಗೆದುಕೊಂಡಿದ್ದಾರೆ ಡೆಲ್ಲಿಗೆ ಹೋಗಿ ಅವರ ಒಂದು ಸಹಪಾಠಿಗಳ ಜೊತೆ. ಎಸ್ ಹೌದು, ಬೆಂಗಳೂರಿನಲ್ಲೇ ಕಳೆದ ವಾರವಷ್ಟೇ ಒಂದು ಗ್ರ್ಯಾಂಡ್ ಓಪನ್ ಆಯ್ತು. ಅದರಲ್ಲಿ Ashwini ಮೇಡಮ್ ಕೂಡ ಜಾಯಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಅವರು ಕೂಡ ಒಂದು ರೀತಿಯಲ್ಲಿ ಅಂದ್ರೆ ಸಪೋರ್ಟಿವ್ ಆಗಿ ಅವರು ಕೂಡ ನಿಂತಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ಡೆಲ್ಲಿಗೆ ಹೋಗಿ ಸ್ವಲ್ಪ ಟ್ರೈನಿಂಗ್ ಡೆವಲಪ್ಮೆಂಟ್ ಎಲ್ಲವನ್ನು ಕೂಡ ಪಡೆದುಕೊಂಡಿದ್ದಾರೆ. Ashwini ಮೇಡಮ್ ಕೂಡ ಒಂದು ಜಾಯಿನ್ ಆಗಿದ್ದಾರೆ ಒಂದು ಟೀಮ್ ಜೊತೆಗೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಖುಷಿ ಆಗುತ್ತೆ. ಒಂದು ಸ್ಕೂಲ್ ಅನ್ನು ಓಪನ್ ರೀತಿ ಮಕ್ಕಳಿಗೆ, ಪುಟ್ಟ ಪುಟ್ಟ ಮಕ್ಕಳಿಗೆ ಪ್ರೀ ಸ್ಕೂಲ್ ಅನ್ನು ಓಪನ್ ಮಾಡಿದ್ದಾರೆ. ಟೀಮ್ ಜೊತೆ Ashwini ಮೇಡಮ್ ಕೂಡ ಸಾಥ್ ಕೊಟ್ಟಿದ್ದಾರೆ, ಸೇರಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಅಲ್ವಾ ಪ್ರತಿಯೊಬ್ಬರಿಗೂ ಕೂಡ. ಇಷ್ಟು ದಿವಸ ಸಿನಿಮಾ ವಿಚಾರದಲ್ಲಿ ಗುಡ್ ನ್ಯೂಸ್ ಅನ್ನ ಕೊಡ್ತಿದ್ರು Ashwini ಮೇಡಮ್. ಇದೀಗ ಶಾಲೆಯ ವಿಚಾರದಲ್ಲಿಯೂ ಕೂಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದೇ ರೀತಿ ತುಂಬಾ ಚೆನ್ನಾಗಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುವ ರೀತಿ Ashwini ಮೇಡಮ್ ನಡೆದುಕೊಳ್ತಾ ಇದ್ದಾರೆ.